ಮಿಲಿಟರಿ ಆಫೀಸರ್ಗಳ ತರ ಒಳ್ಳೊಳ್ಳೆ ಡ್ರೆಸ್ಗಳು ಹಾಕಿದ್ದಾರೆ, ಯೂನಿಫಾರ್ಮ್ನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಪ್ರತಿ ಪವರ್ ಮ್ಯಾನಿನ ಮನಸ್ಸಲ್ಲಿ ಬದಲಾವಣೆ ಬರುವುದಿಲ್ವೋ ಅಲ್ಲಿವರೆಗೂ ನಿರಂತರವಾಗಿ ನಾವು ಅವರ ಜೀವ ಕಾಪಾಡುವಂತಹ ಜಾಗೃತಿ ಮಾತುಗಳನ್ನ ಹೇಳ್ತಾ ಹೊರಡ್ತೀವಿ. ಇದನ್ನ ಯಾರಾದ್ರೂ ಏನಾರು ಅನ್ಕೋಬಹುದು, ನಮ್ಮ ಪವರ್ ಮ್ಯಾನ್ಗಳು ಉಳಿದ್ರೆ ನಮ್ಮ ಎಸ್ಕಾಮ್ಗಳು ಉಳಿಯುತ್ತೆ ಅಂತ. ಅವತ್ತು ನಿಮ್ಮ ಮೇಸ್ತ್ರಿಗಳು ನಿಮ್ಗೆ ಯಾವ ತರ ಕೆಲಸ ಹೇಳ್ಕೊಡ್ತಿದ್ರು ಮೇಸ್ತ್ರಿ? ಅವತ್ತು ನಿಮ್ಮ ಮೇಸ್ತ್ರಿಗಳು ಸ್ಟ್ರಿಕ್ಟ್ ಆಗಿದ್ರು, ನೀವು ಕೆಲಸ ಕಲ್ತಿದ್ದೀರಾ. ಇವತ್ತಿನ ಮೇಸ್ತ್ರಿಗಳು ನೀವುಗಳು ಹಂಗೆ ಇದ್ದೀರಾ?
ಮೇಸ್ತ್ರಿ ಅಂಡರ್ಗನ್ನಾಗಿ ಕೆಲಸ ಮಾಡೋರು ಕಡಿಮೆ ಇವಾಗ.
ಒಟ್ಟಾರೆಯಾಗಿ ಎಲ್ಲದಕ್ಕೂ ಮೂಲ ಕಾರಣ ಸೇಫ್ಟಿಯ ಕಡೆಗಣನೆ. ಒತ್ತಡ ಅನ್ನೋದು ಕೆಳಗಡೆ ಇರುತ್ತೆ, ಜೀವ ಅನ್ನೋದು ಮೇಲ್ಗಡೆ ಇರುತ್ತೆ.
ಹೌದು ಹೌದು ಸೇಫ್ಟಿ ಒಂದು ಹತ್ತು ನಿಮಿಷ ಅಲ್ಲ ಕಾಲು ಗಂಟೆ ಲೇಟ್ ಆದ್ರೂ ಎಕ್ವಿಪ್ಮೆಂಟ್ ಬಳಸ್ಕೊಂಡು ಹುಷಾರಾಗಿ ಕೆಲಸ ಮಾಡ್ಕೊಬೇಕು ಅಂತ ನನ್ನ ನೌಕರ ಪರವಾಗಿ ಹೇಳ್ತೀನಿ.
ಎಸ್ ಮೇಸ್ತ್ರಿ, ಆ ಪವರ್ ಮ್ಯಾನ್ ನ ಪಾಪ ಕೇಳುತ್ತೆ, ಅಮ್ಮ ಅಪ್ಪ ಎಲ್ಲಿ ಅಂತ. ಆದ್ರೆ ಇವತ್ತಿನ ದೌರ್ಭಾಗ್ಯ ಏನಾಗಿದೆ ಅಂದ್ರೆ ಇಂಥ ಸೀನಿಯರ್ಸ್ಗಳಿಗೆ ಮರ್ಯಾದಿಲ್ಲ. ಅನುಭವ ಬರೋದು ತಾನು ಕೆಲಸ ಮಾಡಿ ಅದರಲ್ಲಿ ಪರಿಣಿತನಾದ್ರೇನೆ ಅನುಭವ ಬರೋದು. ಲೈನ್ ಮ್ಯಾನ್ಗಳು ಲೈನ್ ಮ್ಯಾನ್ಗಳಾಗಿರ್ಬೇಡಿ, ಲೈನ್ ಮ್ಯಾನ್ಗಳು ಜೆ ಆಗಿ, ಎ ಆಗಿ, ಎ ಡಬ್ಲ್ಯೂ ಆಗಿ ನೀವು ಮುಂದುವರಿ. ಸುರಕ್ಷತಾ ಸಾಮಗ್ರಿಗಳಲ್ಲಿ ಯಾವುದೇ ಕಾಂಪ್ರಮೈಸ್ ಮಾಡ್ಕೋಬೇಡಿ ಸ್ವಾಮಿ. ಕಂಡು ಡಿಟೆಕ್ಟ್ ಆಗ್ತಿಲ್ಲ, ಯಾಕಂದ್ರೆ ಇದರಲ್ಲಿ ಮಷಿನ್ ಪ್ರಾಬ್ಲಮ್ ಆಗಿದೆ. ಇವತ್ತು ನೀವು ಉಳ್ಕೊಂಡ್ರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತಾ? ನಿಮ್ಮ ಕುಟುಂಬ ಚೆನ್ನಾಗಿದ್ರೆ bescom ಕುಟುಂಬ ಚೆನ್ನಾಗಿರುತ್ತಾ? ಒಬ್ಬ ಪವರ್ ಮ್ಯಾನ್ ತೀರ್ಕೊಂಡಾಗ ಇನ್ನೊಬ್ಬ ಪವರ್ ಮ್ಯಾನ್ ಹೆಂಗ್ರಿ ಶಕ್ತಿ ಬರುತ್ತೆ? ಅಟ್ಲೀಸ್ಟ್ ಅವ್ರನ್ನೊಂದು ಸೇಫ್ ಆಗಿ ಕೆಳಗಡೆ ಇಳಿಸುವಂತ ಒಂದು ಎಕ್ವಿಪ್ಮೆಂಟ್ ಕೊಡಿಸಿ. ನಿಮ್ಮ ವಾಣಿ ವೀಕ್ಷಕರ ನಮಸ್ಕಾರ, ನಾನು ಬಳಗಾರ್. ಇವತ್ತು ಮಧುಗಿರಿಯ ಒಂದು ಸಣ್ಣ ಯಾತ್ರೆಗೆ ಹೊರಟಿದ್ವಿ ನಾನು ನಮ್ಮ ತಂಡ. ಸೆಂಟ್ರಲ್ಲಿ ಕೊರಟಗೆರೆ ಗ್ರಾಮನ ನೋಡೋಣ. ಇದು ತಾಲೂಕ್ ಲೆವೆಲ್ ಅಲ್ಲ, ಕೊರಟಗೆರೆ ತಾಲೂಕಿಗೆ ಬಂದ್ವಿ. ಸರಿ, ಒಂದು ಯಾವ್ದಾದ್ರು ಒಂದು ಸಬ್ ಡಿವಿಷನ್ ಅಥವಾ ಓ ಎನ್ ಎಂ ವಿಸಿಟ್ ಮಾಡೋಣ. ಇವತ್ತು ಆಕ್ಚುಲಿ ಕನಕ ಜಯಂತಿ. ಮೊದಲನೇದಾಗಿ ಎಲ್ಲರಿಗೂ ಕನಕ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಹ್ಮ್ ಒಂದು ಕೊರಟಗೆರೆ ಒಂದು ಓ ಎನ್ ಎಮ್ನ ವಿಸಿಟ್ ಮಾಡಿದ್ವಿ. ಇಲ್ಲಿ ಕೊರಟಗೆರೆ ದೂರು ಸ್ವೀಕರಣ ಮತ್ತು ಓ ಎನ್ ಎಂ ಕೊರಟಗೆರೆಯಲ್ಲೇ ಇದೆ, ಬಾರ್ಡ್ರಲ್ಲಿ. ಇಲ್ಲಿ ನಮ್ಮ ಪವರ್ ಮ್ಯಾನ್ಗಳು ನೋಡಿದೆ, ಖುಷಿ ಆಯಿತು. ಮಿಲಿಟರಿ ಆಫೀಸರ್ಗಳ ಥರ ಒಳ್ಳೊಳ್ಳೆ ಡ್ರೆಸ್ಗಳು ಹಾಕಿದ್ದಾರೆ, ಯೂನಿಫಾರ್ಮ್ನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಮೇಸ್ತ್ರಿಗಳನ್ನ ಕೇಳೋಣ, ಯಾಕಂದ್ರೆ ಇವರದೇ ಭಾಗದ ತುಮಕೂರಿನಲ್ಲಿ ದುರ್ಗಾ ಪ್ರಸಾದ್ ಅನ್ನುವ ಒಬ್ಬ ಮಾರ್ಗದಾಳುವಿನ ಮೃತ್ಯು ಆಗಿತ್ತು ಕಳೆದ ತಿಂಗಳಲ್ಲಿ. ಆ ವಿಚಾರವಾಗಿ ತುಮಕೂರಿನ ಎಸ್ ಸಿ ಸಮ್ಮುಖದಲ್ಲಿ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಸಹ ಮಾಡಿದ್ರು ಮಾಡಲಾಯಿತು ಹೋದ ವಾರ. ಈ ವಿಚಾರವಾಗಿ ಒಂದಿಷ್ಟು ಜಾಗೃತಿ ಮೂಡಿಸೋದು ಅಂತ ಅನ್ಕೊಳ್ಳಿ, ಅಥವಾ ಬದಲಾವಣೆಯ ಕಡೆ ಒಂದು ಪರ್ವ ಅಂತ ಅನ್ಕೊಳ್ಳಿ. ನಿಮ್ಮ ವಾಣಿಯ ಜಾಗೃತ ಯಾತ್ರೆ ಇದು ನಿರಂತರವಾಗಿ ನಡೀತಾ ಇರುತ್ತೆ. ಎಲ್ಲಿಯವರೆಗೂ ಪ್ರತಿ ಪವರ್ ಮ್ಯಾನಿನ ಮನಸ್ಸಲ್ಲಿ ಬದಲಾವಣೆ ಬರುವುದಿಲ್ವೋ ಅಲ್ಲಿವರೆಗೂ ನಿರಂತರವಾಗಿ ನಾವು ಅವರ ಜೀವ ಕಾಪಾಡುವಂತಹ ಜಾಗೃತಿ ಮಾತುಗಳನ್ನ ಹೇಳ್ತಾ ಹೊರಡ್ತೀವಿ. ಇದನ್ನ ಯಾರಾದ್ರೂ ಏನಾರು ಅನ್ಕೋಬಹುದು, ಇದು ತೋರಿಕೆ ಅನ್ಕೋಬಹುದು, ಅಥವಾ ಏನು ದಬ್ಬಾಳಿಕೆ ಅನ್ಕೋಬಹುದು, ನೀವು ಏನಾದ್ರು ಅನ್ಕೊಳ್ಳಿ, ನಮ್ಮ ಒಂದೇ ಅಜೆಂಡಾ, ನಮ್ಮ ಪವರ್ ಮ್ಯಾನ್ಗಳು ಉಳಿದ್ರೆ ನಮ್ಮ ಎಸ್ಕಾಮ್ಗಳು ಉಳಿಯುತ್ತೆ ಅಂತ. ಎಲ್ಲಿಯವರೆಗೂ ಪವರ್ ಮ್ಯಾನ್ಗಳು ಮನಸ್ಥಿತಿ ಮತ್ತು ಮನೆ ಸ್ಥಿತಿ ಬದಲಾಗಲ್ವೋ ಅಲ್ಲಿವರೆಗೂ ನಿಮ್ಮ ವಾಣಿ ತಂಡ ನಿರಂತರವಾಗಿ ರಸ್ತೆಗಿಳಿದು ಅವರಿಗೆ ಜಾಗೃತಿ ಮೂಡಿಸುವಂಥ ಕೆಲಸಗಳನ್ನ ಮಾಡುತ್ತೆ. ಇವತ್ತು ಸೋಮವಾರ ಕನಕ ಜಯಂತಿ. ಇವತ್ತು ಬೆಳಿಗ್ಗೆ ಇವರೆಲ್ಲ ಒಂದಿಷ್ಟು ಏನು ಪ್ರತಿಜ್ಞೆ ಮಾಡಿರ್ತಾರೆ, ನಾವು ನಮ್ಮನ್ನು ರಕ್ಷಿಸ್ಕೊಂಡು ಕಂಪ್ನಿಯನ್ನು ರಕ್ಷಿಸಿ ನಮ್ಮ ನೆರೆಹೊರೆಯ ನೌಕರರನ್ನು ಸಹ ರಕ್ಷಿಸ್ತೀವಿ ಅಂತ. ಈ ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮ ಜೊತೆಯಲ್ಲಿ ಇವಾಗ ಮೇಸ್ತ್ರಿ ಅವರು ಇದ್ದಾರೆ. ಅವ್ರನ್ನೇ ಮಾತಾಡಿಸ್ತವನ ಜಾಗೃತಿ ಯಾಕೆ ಬೇಕು, ಇವ್ರು ಎಷ್ಟು ವರ್ಷ ಸರ್ವಿಸ್ ಮಾಡಿದ್ದಾರೆ, ಇವರ ಕೆಳಗಡೆ ಇರುವಂತ ನೌಕರರು ಯಾವ ರೀತಿ ನಡ್ಕೋಬೇಕು, ಇವರ ಮೇಸ್ತ್ರಿಗಳು ಇವ್ರನ್ನ ಯಾವ ತರ ಟ್ರೈನ್ ಮಾಡಿದ್ರು, ಇವ್ರಿಗೆ ಯಾವ ತರ ಬುದ್ಧಿ ಹೇಳ್ತಿದ್ರು ಅಂತ ಹಲವಾರು ವಿಚಾರಗಳ ಬಗ್ಗೆ ಮಾತಾಡ್ತಾ ಹೊರಡ್ತೀನಿ. ಇವಾಗ ಅವರಿಂದನೇ ಕೇಳ್ತಾವನ. ಕೃಷ್ಣಮೂರ್ತಿ ಸರ್ ನಮಸ್ಕಾರ, ಹೇಗಿದ್ದೀರಿ?
ಸರ್ ನಮಸ್ಕಾರ. ಆರಾಮ್ ಸರ್.
ಯಾವ ಬ್ಯಾಚು ಕೃಷ್ಣಮೂರ್ತಿ ಅವರು?
ಸರ್ ಏಳು ಸಾವಿರದ ಐನೂರ ಇಪ್ಪತ್ತೆಂಟು.
ಹಾ ಓಕೆ. ನೀವು ಎರಡ್ ಸಾವಿರದ ಏಳರಲ್ಲಿ ಎಂಟರಲ್ಲಿ ಅಪಾಯಿಂಟ್ ಆದಂಥವ್ರು.
ಹಾಂ, ಎರಡು ಸಾವಿರದ ಎಂಟು ಸರ್.
ಎಂಟು. ಎಸ್ ಮೇಸ್ತ್ರಿ ಅವರೇ, ನೀವು ಕೆಲಸ ಪ್ರಾರಂಭ ಮಾಡಿದ್ದು ಟೆಂಪ್ರವರಿ ಯಾವಾಗ ಸೇರ್ಕೊಂಡಿದ್ದು ನೀವು?
Ninety eight sir.
Ninety ಏಯ್ಟಲ್ಲಿ. Ninety ಏಯ್ಟಲ್ಲಿ ನಿಮಗೆ ಎಷ್ಟು ಸಂಬಳ ಇತ್ತು?
ನೈಂಟಿ ಏಯ್ಟಲ್ಲಿ ಅವತ್ತು ಎರಡು ಎರಡು ಐದುನೂರು ಎರಡು ಚಿಲ್ಲರೆ ಇತ್ತು.
ಇಲ್ಲ, ನೈಂಟಿ ಏಯ್ಟಲ್ಲಿ ಇದ್ದಿದ್ದು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ ಸಂಬಳ. ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ ಸಂಬಳ ಮರ್ತಿದ್ದೀರಾ? ಈ ಮಧ್ಯೆ ಸಂಬಳ ಜಾಸ್ತಿ ಅಂತ ಇದ್ರೆ ಹಂಗೆ. ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ ಸಂಬಳ ಇತ್ತು ಅವತ್ತು. ನಿಮ್ಮ ಮೇಸ್ತ್ರಿಗಳು ನಿಮ್ಗೆ ಯಾವ ತರ ಕೆಲಸ ಹೇಳ್ಕೊಡ್ತಿದ್ರು ಮೇಸ್ತ್ರಿ?
ಶಿಸ್ತು ಪಟ್ಟು ಫಸ್ಟು ಟೈಮಿಗೆ ಕರೆಕ್ಟಾಗಿ ಎಂಟು ಎಂಟು ಕಾಲಿಗೆಲ್ಲ ಆಫೀಸ್ನಾಗ ಇರ್ತಿದ್ವಿ.
ಎಷ್ಟು ಗಂಟೆ ಬರ್ತಿದ್ರಿ ನೀವು ಕೆಲಸಕ್ಕೆ? ಇರ್ಲೇಬೇಕು, ಇಲ್ಲಾಂದ್ರೆ ಏನ್ ಮಾಡ್ತಿದ್ರು?
ಇರಲೇ ಆಬ್ಸೆಂಟ್ ಹಾಕಿದ್ರು ವಾಪಸ್ ಕಳಿಸೋರು. ಇಲ್ಲ ಅಲ್ಲ ಇಲ್ಲೇ ತಗೊಂತಿರ್ಲಿಲ್ಲ.
ಕೆಲ್ಸಕ್ಕೆ ತಗೊಂತಿದ್ದಿಲ್ಲ ಅವತ್ತು. ಹ್ಮ್ ಅವತ್ತು ನಿಮ್ಮ ಮೇಸ್ತ್ರಿಗಳು ಸ್ಟ್ರಿಕ್ಟ್ ಆಗಿದ್ರು, ನೀವು ಕೆಲಸ ಕಲ್ತಿದ್ದೀರಾ. ಇವತ್ತಿನ ಮೇಸ್ತ್ರಿಗಳು ನೀವುಗಳು ಹಂಗೆ ಇದ್ದೀರಾ?
ಇದೀವಿ, ಆದರೆ ವರ್ಕ್ ಲೋಡ್ ಪ್ರಾಬ್ಲಮ್ ಇಂದ ಇಂಡಿವಿಜುವಲ್ ಆಗಿ ಜಾಸ್ತಿ ಹೋಗ್ತಿದ್ದಾರೆ. ಈಗ ಮೇಸ್ತ್ರಿ ಅಂಡರ್ಗನ್ನಾಗಿ ಕೆಲಸ ಮಾಡೋರು ಕಡಿಮೆ ಇವಾಗ ಜನಗಳು.
ಇಂಡಿವಿಜುವಲ್ ಆಗಿ ಹೋಗೋದು ಜಾಸ್ತಿ.
ಹಾಂ, ಯಾಕೆಂದ್ರೆ ಇಲ್ಲಿ ಕಡಿಮೆ ಪವರ್ ಮ್ಯಾನ್ ಕಡಿಮೆ ಇರೋದ್ರಿಂದ ಒಬ್ಬ ಮೇಸ್ತ್ರಿ ಜೊತೆನೇ ಫಾಲೋ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಆಗ ಆ ಥರ ಆಗಿ ಸ್ವಲ್ಪ ಹಿಂದೆ ಮುಂದೆ.
ಇನ್ಸ್ಟಾಲೇಷನ್ಸ್ ಜಾಸ್ತಿ, ಆಮೇಲೆ ಮೆನ್ಗಳು ಕಮ್ಮಿ, ಎಲ್ಲರನ್ನೂ ಒಗ್ಗೂಡ್ಸ್ಕೊಂಡು ಕರ್ಕೊಂಡು ಹೋಗಕ್ಕಾಗಲ್ಲ.
ಹಾಂ ಹ್ಞೂ
ಎಸ್ ಮೇಸ್ತ್ರಿ, ಇವತ್ತು ಒಂದಿಷ್ಟು ಪ್ರಕರಣಗಳು ನೀವು ನೋಡಿದ್ದೀರಾ, ನಾವು ನೋಡ್ತಾ ಇದ್ದೀವಿ, ಒಂದಿಷ್ಟು ಸಾವು ನೋವುಗಳು ಆಗ್ತಾ ಇದೆ. ಇದಕ್ಕೆ ಮೂಲ ಕಾರಣ ಏನಂತೀರ ಮೇಸ್ತ್ರಿ, ನಿಮ್ಮ ಒಂದು ಈ ಇಪ್ಪತ್ತೈದು ವರ್ಷದ ಅನುಭವ?
ನೆಗ್ಲಿಸಮ್, ಓವರ್ ಕಾನ್ಫಿಡೆನ್ಸ್, ತಿರ್ಗಾ ಅದು ಅದ್ರ ಬಗ್ಗೆ ಏನೋ ಒತ್ತಡ, ಒತ್ತಡದಲ್ಲಿ ಹೋಗಿ ಕೆಲಸ ಮಾಡ್ತಾರೆ.
ಹ್ಮ್ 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 ಹ್ಮ್
ಆ ಥರವಾಗಿ ಕೆಲಸ ಮಾಡಿಕೊಂಡು ಈ ಇನ್ಸಿಡೆಂಟ್ ನಡೀತಿದ್ದಾವೆ.
ಒಟ್ಟಾರೆಯಾಗಿ ಎಲ್ಲದಕ್ಕೂ ಮೂಲ ಕಾರಣ ಸೇಫ್ಟಿಯ ಕಡೆಗಣನೆ ಅಲ್ವಾ?
ಹೌದು.
ಎಲ್ಲ ಒಂದ್ ಕಡೆ ಅರ್ಥರಾಡ್ ಬಳಸ್ಬೇಕಾಯ್ತು, ಅರ್ಥರಾಡ್ ಬಳಸಲ್ಲ. ಎಲ್ಲಿ ಹೆಲ್ಮೆಟ್ ಹಾಕ್ಬೇಕಾಯ್ತು ಅಲ್ಲಿ ಹೆಲ್ಮೆಟ್ ಹಾಕಲ್ಲ. ಎಲ್ಲಿ ಗಾಡಿ ಓಡಿಸೋವಾಗ ಹೆಲ್ಮೆಟ್ ಹಾಕ್ತಾರೆ, ಎಲ್ಲಿ ಕಂಬ ಹತ್ಬೇಕೋ ಅಲ್ಲೇ ಕಂಬ ಹೆಲ್ಮೆಟ್ ಹಾಕಲ್ಲ ಅಲ್ವಾ?
ಒತ್ತಡದಲ್ಲಿ ಹೊರಟೋಗಿರ್ತಾರೆ ಒಬ್ಬೊಬ್ಬರೇ.
ಆಗ್ಲಿ, ಇವಾಗ ನೋಡಿ, ಒತ್ತಡ ಅನ್ನೋದು ಕೆಳಗಡೆ ಇರುತ್ತೆ, ಜೀವ ಅನ್ನೋದು ಮೇಲ್ಗಡೆ ಇರುತ್ತೆ.
ಹೌದು ಹೌದು.
ಅಲ್ಲಿ ಒತ್ತಡ ತಗೋಬಾರ್ದು. ಯಾಕಂದ್ರೆ ಇವತ್ತು ಒತ್ತಡ ತಗೊಂಡ್ರೆ ತನ್ನ ಕುಟುಂಬ ಬೀದಿಗೆ ಬರುತ್ತೆ ಅನ್ನೋದು ಒಂದು ಮೆದುಳಲ್ಲಿ ಇರ್ಬೇಕು. ಪ್ರತಿ ಪವರ್ ಮ್ಯಾನ್ಗೂ ಅದೊಂದು ಮೆದುಳಲ್ಲಿ ಇದ್ರೆ ತಾನು ಒತ್ತಡ ತಗೊಳಲ್ಲ, ಆಮೇಲೆ ತನ್ನ ಕುಟುಂಬನೂ ಬೀದಿಗೆ ಬರಲ್ಲ.
ಹೌದು. ಏನು ತುಮಕೂರಾಗ ಅದು ಆಯ್ತು.
ಹಾ.
ಅವಾಗ ನಮ್ಮ ಮಧುಗಿರಿಯಿಂದ ಈ ಸಾಹೇಬ್ರು ಸೇಫ್ಟಿ ಬಗ್ಗೆ ಎಲ್ಲ ಝೂನ್ಸ್ ಅಲ್ಲಿ ಬಂದು ಏನೇನು ನಾವು ಯಾಕೆ ಈ ಥರ ಆಗ್ತೈತೆ, ನಿಮ್ಗೆ ಏನು ಬೇಕು, ಏನು ಯಾವ ಥರ ಅಂತ ನಮ್ಮ ಎ ಸಾಹೇಬರು ಬಂದು ಮೀಟಿಂಗ್ ಮಾಡಿದ್ರು. ಅದಾದ್ಮೇಲೆ ಮೊನ್ನೆ ರೀಸೆಂಟಾಗಿ ತಿರುಗಿ ಸೆಕ್ಷನ್ಗಳಿಗೆ ನಮ್ಮ ಎ ಡಬಲ್ನು ಕರೆಸಿ, ನೋಡಿ ತುಮಕೂರಿಗಿಂತ ಒಳ್ಳೆ ನೌಕರ ಸ- ಸತ್ತಿದ್ದಾನೆ, ಆ ಅದನ್ನ ದಯವಿಟ್ಟು ಅದನ್ನು ತಪ್ಪಿಸಿ ಅದನ್ನ ಹೆಸರು ತಗೊಂಡು ಕೆಲಸ ಮಾಡಬೇಕು ಅಂತ ಅವರೂ ಮೊನ್ನೆ ರೀಸೆಂಟಾಗಿ ಎಲ್ಲರನ್ನು ಕರೆಸಿ ಮೀಟಿಂಗ್ ಮಾಡಿ ಏನು ಬೇಕು ಎತ್ತ ಏನು ಅಂತ ಅವರೂ ಅದು ಪರಾಮರ್ಶೆ ಮಾಡಿ ಎಲ್ಲರಿಗೂ ತಿಳುವಳಿಕೆ ಕೇಳಿದ್ದಾರೆ. ಅದ್ರ ಪ್ರಕಾರ ಹುಡುಗರು ಎಲ್ಲರೂ ಸೇಫ್ಟಿಯಾಗಿ ಕೆಲಸ ಮಾಡ್ಕೊಂಡು ಒತ್ತಡ ಇದ್ರೂ ಏನು ಏನು ಮಾಡ್ತಿದ್ದೀವಿ ಸೇಫ್ಟಿ ಒಂದೊಂದು ಹತ್ತು ನಿಮಿಷ ಅಲ್ಲ ಕಾಲು ಗಂಟೆ ಲೇಟ್ ಆದ್ರೂ ಎಕ್ವಿಪ್ಮೆಂಟ್ ಬಳಸ್ಕೊಂಡು ಹುಷಾರಾಗಿ ಕೆಲಸ ಮಾಡ್ಕೊಬೇಕು ಅಂತ ನನ್ನ ನೌಕರ ಪರವಾಗಿ ಹೇಳ್ತೀನಿ.
ಎಸ್ ಮೇಸ್ತ್ರಿ, ಸೂಪರ್, ಒಳ್ಳೆ ಮಾತು ಹೇಳಿದ್ರಿ. ಇವತ್ತಿನ ಈ ಹದಿನೈದು ಹದಿನೇಳನೇ ಬ್ಯಾಚು ಬಿಸಿ ರಕ್ತದ ಹುಡುಗರು ಎಲ್ಲೋ ಅವಾಗ ಇನ್ನೂ ಹೊಸದಾಗಿ ಮದುವೆ ಆಗಿರ್ತಾರೆ, ಚಿಕ್ಕ ಚಿಕ್ಕ ಪಾಪುಗಳು ಇರ್ತವೆ, ಅವ್ನ್ ಬಿಟ್ಟು ಹೊರಟು ಬಿಡ್ತಾರೆ. ಯಾಕಂದ್ರೆ ಅವರ ತಂದೆ ತಾಯಿಗಳ ಆಶೆ ಏನಿರುತ್ತೆ, ಈ ಮಗು ನನ್ನನ್ನು ನೋಡ್ಕೋಬೇಕು ಅಂತ. ಒಂದು ಹೆಣ್ಣು ಮಗಳು ಯಾರದೋ ಮನೆಯಿಂದ ಹೆಣ್ಣು ಮಗಳು ಬಂದು ನಾನು ಜೀವನ ಕಟ್ಕೋಬೇಕು, ಸಂಸಾರ ಮಾಡ್ಬೇಕು, ಇವನ್ ಜೊತೆಲಿ ಚೆನ್ನಾಗಿರ್ಬೇಕು ಅಂತ ಬಂದಿರುತ್ತೆ. ಯಾರನ್ನ ನಂಬಿ ಬಂದಿರುತ್ತೆ?
ನಮ್ಮ
ಸೋಮನ್ನೋ ಭೀಮನ್ನೋ ರಾಮನ್ನೋ ಶ್ಯಾಮನ್ನೋ ನಂಬ್ಕೊಂಡ್ ಬಂದಿರುತ್ತೆ. ಆದ್ರೆ ಆ ಸೋಮ ಭೀಮ ಶ್ಯಾಮ ಎಲ್ಲೋ ಒಂದು ಕಡೆ ಆತ್ರಕ್ಕೂ ಈ ಏನೋ ಒಂದು ತಪ್ಪಿನಿಂದ ನಾವು ಹೊರಟು ಹೋಗ್ಬಿಟ್ರೆ ಆ ನಾಳೆ ಆ ಪಾಪು ಕೇಳುತ್ತೆ, ಆ ಪವರ್ ಮ್ಯಾನ್ ನ ಪಾಪು ಕೇಳುತ್ತೆ, ಅಮ್ಮ ಅಪ್ಪ ಎಲ್ಲಿ ಅಂತ. ಆ ಹೆಣ್ಮಗು ಏನು ಉತ್ತರ ಕೊಡಕ್ಕಾಗತ್ತೆ? ಇವಾಗ ನೋಡಿ, ಇವರೆಲ್ಲ ನೋಡಿದ್ರೆ, ಮೇಸ್ತ್ರಿ ಒಂದ್ ನಿಮಿಷ ಬನ್ನಿ. ನೋಡಿ, ಇವರೆಲ್ಲ ಇಷ್ಟು ವರ್ಷ ಸರ್ವಿಸ್ ಮಾಡಿದ್ದಾರೆ. ಒಂದ್ ಸ್ವಲ್ಪ ಈ ಕಡೆ ಬನ್ನಿ, ಬನ್ನಿ ಬನ್ನಿ ನೀವು ಬನ್ನಿ. ನೋಡಿ, ಇವರು ಮೂರು ಸೀನಿಯರ್ಸ್ ಲೈನ್ಮ್ಯಾನ್ಸ್ ಇದ್ದಾರೆ. ನೀವು ಸೀನಿಯರ್ ಲೈನ್ ಮ್ಯಾನ? ನೀವು ಸೆವೆನ್ ಬ್ಯಾಚ್ ಅವರಾ? ಹಾ, ನೋಡಿ ಇಲ್ಲಿ ನಾಲ್ಕು ಜನ ಸೀನಿಯರ್ಸ್ ಇದ್ದಾರೆ. ನೋಡಿದ್ರೆ ಗೊತ್ತಾಗುತ್ತೆ ಇವರೆಲ್ಲ ಸೀನಿಯರ್ಸ್ ಅಂತ. ಇವತ್ತಿನವರೆಗೂ ಇವರು ಜೀವಂತವಾಗಿದ್ದು ಸರ್ವಿಸ್ ಮಾಡ್ತಾ ಇದ್ದಾರೆ, ಮುಂದೆ ರಿಟೈರ್ಡ್ ಆಗ್ತಾರೆ ಅಂದ್ರೆ ಕಾರಣ ಏನು? ವೆರಿ ಸಿಂಪಲ್. ಇವರು ಇವರು ಕಲ್ತಂತ ವಿದ್ಯೆ, ಇವರಿಗೆ ಕಲಿಸಿದಂತ ಅವತ್ತಿನ ಮೇಸ್ತ್ರಿಗಳು ಎಷ್ಟು ಸ್ಟ್ರಿಕ್ಟ್ ಆಗಿದ್ರು ಅಂದ್ರೆ, ಸಮಯ ಎಂಟು ಗಂಟೆಗೆ ಅಂದ್ರೆ ಇವ್ರು ಬರ್ಬೇಕು ಎಂಟು ಗಂಟೆಗೆ, ಎಂಟು ಕಾಲ್ಗೋ ಎಂಟೂವರೆಗೆ ಬಂದ್ರೆ ಅವತ್ ಮನೆಗೆ ಹೋಯ್ತು, ಇವ್ರ ಸಂಬಳ ಹೋಯ್ತು. ಅವತ್ ಬಂದಿದ್ದು ಎಷ್ಟು ಮಾ ಅಂದ್ರೆ ಸಾವಿರದ ಐನೂರು ರೂಪಾಯಿ ಸಂಬಳ, ಅದ್ರಲ್ಲೂ ಒಂದು ದಿನದ ಕಟ್ಟಾಯ್ತು ಅಂದ್ರೆ ಮುನ್ನೂರು ರೂಪಾಯಿ ಎಗರೋಯ್ತು ಅಂತ ಅನ್ಕೊಳ್ಳಿ. ಆ ಪರಿಸ್ಥಿತಿಲಿ ಇವ್ರು ಬಂದು ಕೆಲಸ ಮಾಡಿದ್ರು, ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡಿದ್ದಾರೆ. ಹೆಗಲ ಮೇಲೆ ಕಂಬ ಎತ್ತಿದ್ದೀರಾ ಮೇಸ್ತ್ರಿ?
ಮಾಡಿದ್ವಿ ಸರ್ ಅವಾಗ ಯಾಕಂದ್ರೆ ನಾವೆಲ್ಲ ಕೆಲಸ ಮಾಡಲೇಬೇಕಿತ್ತು ಅವಾಗ.
ಆ ಬಂಡಿಗಳಲ್ಲಿ ತಳ್ಕೊಂಡೋಗಿ ಕಂಬ ನೆಟ್ಟಿದ್ದೀರಾ?
ಕಿಟಕಿ ನಿಯರ್ ಆಗಿ ಬಂದ್ಮೇಲೆ ಈಗ ಎಲ್ಲ ಅವಾಗ ಹಾಕಿ ಅವಾಗ ಹಾಕಿ ಹಂಡ್ರೆಡ್ ಕೆಲಸ ಕೊಡ್ತಿದ್ದಾರೆ.
ಇವಾಗೆಲ್ಲ ಹಾ ಮಾಡ್ತಾ ಇದಾರೆ. ಅವತ್ತಿಗೆ ನೀವೇ ಕಂಬ ಹೊಡಿಬೇಕು, ನೀವೇ ಗುಂಡಿ ಹೊಡಿಬೇಕು, ನೀವೇ ಕಂಬ ಎತ್ತಬೇಕು, ನೀವೇ ಲೈನ್ಗಳು ಎಳಿಬೇಕು, ಪ್ರತಿಯೊಂದನ್ನು ನೀವೇ ಮಾಡ್ಬೇಕು.
ನಾವೇ ನಾವೇ ಲೈನ್ ಎಲ್ಲ ಮಾಡ್ಬೇಕಾಯ್ತು. ಹೌದು
ಮಜ್ದೂರ್ ಬ್ಯಾಚ್ ಅವ್ರು ಯಾರಿದ್ರೆ ಅವರೇ ಮಾಡ್ಬೇಕು, ಬಿಟ್ರೆ ಇನ್ಯಾರು ಬರ್ತಿದ್ದಿಲ್ಲ. ನಿಮ್ಮ ಮೇಸ್ತ್ರಿ ಇನ್ಸ್ಟ್ರಕ್ಷನ್ಸ್ ಕೊಡೋರು ಹಿಂಗ್ ಮಾಡ್ಬೇಕು, ಇದನ್ನ ಹಿಂಗೆ ಹೊಡಿಬೇಕು, ಗೈ ಹಿಂಗೆ ಕಟ್ಬೇಕು, ಬೈಂಡಿಂಗ್ ಹಿಂಗೆ ಹೊಡಿಬೇಕು, ಪ್ರತಿಯೊಂದನ್ನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳೋರು.
ಹೌದು.
ಹಂಗಾಗಿ ನೀವು ಅವತ್ತಿಗೆ ಕೆಲಸ ಕಲ್ತಿದ್ರಿ. ಆದ್ರೆ ಇವತ್ತಿನ ದೌರ್ಭಾಗ್ಯ ಏನಾಗಿದೆ ಅಂದ್ರೆ ಇಂಥ ಸೀನಿಯರ್ಸ್ಗಳಿಗೆ ಮರ್ಯಾದಿಲ್ಲ.
ಇಲ್ಲಿ ಇರುವಂಥ ಹದಿನೈದು ಹದಿನೇಳನೇ ಬ್ಯಾಚ್ ಹುಡುಗರ ಸಮ್ಮುಖದಲ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಇವತ್ತಿನ ಹುಡುಗರು ಯಾರನ್ನೂ ಕಡೆಗಣಿಸ್ಬೇಡಿ. ಯಾಕಂದ್ರೆ ಅನುಭವ ಅನ್ನೋದು ಮಹಾನ್ ದೊಡ್ಡ ಒಂದು ಅಸ್ತ್ರ. ಅದು ಅನುಭವ ಸುಮ್ ಸುಮ್ಮನೆ ಬರಲ್ಲ. ಅನುಭವ ಬರೋದು ತಾನು ಕೆಲಸ ಮಾಡಿ ಅದರಲ್ಲಿ ಪರಿಣಿತನಾದ್ರೇ ಅನುಭವ ಬರೋದು. ಆ ಅನುಭವನ ನೀವು ಪಡ್ಕೊಳ್ಳಿ. ಲೈನ್ ಮ್ಯಾನ್ಗಳು ಲೈನ್ ಮ್ಯಾನ್ಗಳಾಗಿರ್ಬೇಡಿ, ಲೈನ್ ಮ್ಯಾನ್ಗಳು ಜೆ ಆಗಿ, ಎ ಆಗಿ, ಎ ಡಬ್ಲ್ಯೂ ಆಗಿ ನೀವು ಮುಂದುವರಿ, ನೀವು ಮುಂದುವರಿರಿ. ಲೈನ್ ಮ್ಯಾನ್ಗಳು ಲೈನ್ ಮ್ಯಾನ್ಗಳಾಗಿರ್ಬೇಕು ಅನ್ನೋದೇನಿಲ್ಲ. ಓದಿ, ಕಷ್ಟಪಟ್ಟು ಓದಿ, ನೀವು ಪ್ರಮೋಷನ್ಗಳು ತಗೊಳ್ಳಿ, ಎಕ್ಸಾಮ್ಗಳು ಬರೀರಿ, ಡಿಪಾರ್ಟ್ಮೆಂಟ್ exam ಬರೆದು ನೀವು ಮುಂದೆ ಹೋಗಿ, ಹಿಂದೆ ಬರುವಂಥ ಪೀಳಿಗೆಗೆ, ಮುಂದೆ ಬರುವಂಥ ಪೀಳಿಗೆಗೆ ಅವಕಾಶ ಮಾಡಿಕೊಡ್ಬೇಕು. ನೀವು ಲೈನ್ ಮ್ಯಾನ್ಗಳಾಗಿ ಇದ್ರೆ ಮುಂದಿನ ಲೈನ್ ಮ್ಯಾನ್ ಯಾರು ಬರ್ತಾರೆ?
ಹೌದು.
ಹೌದಾ? ಜೊತೆ ಜೊತೆಯಲ್ಲಿ ಇವತ್ತು ನೋಡಿ, ನಾನು ನೋಡಿದೆ ಗಾಡೀಲಿ ಮೂರು ಅರ್ಥ ಇಟ್ಟಿದ್ದಾರೆ ಗ್ಲೌಸ್ಗಳು. ನೋಡಿ, ಎಲ್ಲರೂ ಗ್ಲೌಸ್ ಇಟ್ಕೊಂಡಿದ್ದಾರೆ. ತುಂಬ ಖುಷಿ ಆಯಿತು ಈ ಗ್ಲೌಸ್ಗಳು ನೋಡಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ, ಗುಲಾಬಿ ಹೂ ಥರ ಇಟ್ಕೊಂಡಿದ್ದಾರೆ. ದಯವಿಟ್ಟು ಇಲಾಖೆಯ ಎಮ್ ಡಿ ಸಾಹೇಬರು ಮತ್ತು ಡಿ ಟಿ ಸಾಹೇಬರು, ಈ ಗ್ಲೌಸ್ಗಳು ಕ್ವಾಲಿಟಿ ತುಂಬ ಕಮ್ಮಿ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದೆಲ್ಲ ಲೆವೆನ್ ಕೆ ವಿ ಗ್ಲೌಸ್ಗಳು ಬದಲಾಯಿಸಿ ಹೊಸ ಟೆಂಡರ್ ಕರೆದು ಸುರಕ್ಷಿತಾ ಸಾಮಗ್ರಿಗಳಲ್ಲಿ ಯಾವುದೇ ಕಾಂಪ್ರಮೈಸ್ ಮಾಡ್ಕೋಬೇಡಿ ಸ್ವಾಮಿ. ಯಾಕಂದ್ರೆ ಇವು ಜೀವಗಳ ಪ್ರಶ್ನೆ. ಮೊನ್ನೆ ಇದೇ ಗ್ಲೌಸ್ ಯೂಸ್ ಮಾಡಿದಂತಹ Durga Prasad eleven K V current pass ಆಗಿದೆ. ಈ ಗ್ಲೌಸ್ಗಳು ಅಷ್ಟು ನಂಬಿಕೆ ಅರ್ಹವಲ್ಲ. ಇದನ್ನ ಹಾಕೊಂಡು ಒಬ್ಬ ಲೈನ್ಮನ್ ಸಾಯ್ತಾನೆ, ದಿವಂಗತನಾಗ್ತಾನೆ, ಹುತಾತ್ಮನಾಗ್ತಾನೆ. ದಯವಿಟ್ಟು ಈ ಗ್ಲೌಸ್ಗಳನ್ನ ಇಮ್ಮಿಡಿಯೇಟ್ ಆಗಿ ಬದಲಾಯಿಸಿ ಲೆವೆನ್ ಕೆ ವಿಗೆ ತಡೆಯುವಂತಹ ಒಂದು ಗ್ಲೌಸ್ಗಳನ್ನ ದಯವಿಟ್ಟು ಕೊಡಿ. ಆಮೇಲೆ ಹೆಲ್ಮೆಟ್ಗಳು, ಹೆಲ್ಮೆಟ್ ಕೊಡಿ ನಿಮ್ಮದು. ನೋಡಿ, ಇಲಾಖೆಯಿಂದ ಹೆಲ್ಮೆಟ್ ಕೊಟ್ಟಿದ್ದೀರಾ, ಸೇಫ್ಟಿ. ಇದಕ್ಕೆ ಎಷ್ಟು ಸಾವಿರಾರು ರೂಪಾಯಿಗಳು ಹಾಕಿದಿರೋ ಗೊತ್ತಿಲ್ಲ. ಇದರಲ್ಲಿ ಒಂದು ಡಿಟೆಕ್ಟರ್ ಕೊಟ್ಟಿದ್ದೀರಾ, ಲೆವೆನ್ ಕೆ ವಿ ಡಿಟೆಕ್ಟರ್. ಇದು ಆ್ಯಕ್ಚುಲಿ ಹಾಕೊಂಡು ಮೇಲೆ ಹತ್ತವಾಗ ಲೆವೆನ್ ಕೆ ವಿ ಸಪ್ಲೈ ಇದ್ದು ಗೊತ್ತಿಲ್ಲದೆ ಬಂದರೆ ಅವಾಗ ಇದು ಡಿಟೆಕ್ಟ್ ಆಗಬೇಕು. ಆ್ಯಕ್ಚುಲಿ ದೌರ್ಭಾಗ್ಯ, ಇದನ್ನ ಹಾಕೊಂಡು ಡಿಟೆಕ್ಟ್ ಆಗ್ತಿಲ್ಲ. ಯಾಕಂದರೆ ಇದರಲ್ಲಿ ಮಷಿನ್ ಪ್ರಾಬ್ಲಮ್ ಆಗಿದೆ, ಇದರಲ್ಲಿ ಬ್ಯಾಟ್ರಿ ಪ್ರಾಬ್ಲಮ್ ಆಗ್ಬೋದು, ಸ್ವಿಚ್ ಪ್ರಾಬ್ಲಮ್ ಆಗ್ಬೋದು, ಏನೇ ಪ್ರಾಬ್ಲಮ್ ಆಗ್ಬೋದು. ದಯವಿಟ್ಟು ಕ್ವಾಲಿಟಿ ಡಿಟೆಕ್ಟರ್ಸ್ನ ಹಾಕ್ಸಿ. ಈ ಒಂದು ವಿಚಾರಗಳಲ್ಲಿ ಕಾಂಪ್ರೂವ್ ಆಗಬೇಡಿ. ನೋಡಿ, ಕೊನೆಗೆ ಇವರೇ ದುಡ್ಡು ಕೊಟ್ಟು ತಗೊಂಡಂತಹ ಒಂದು ಟೆಸ್ಟರ್ ಇದು, ಲೆವೆನ್ ಕೆ ವಿ ಡಿಟೆಕ್ಟರೇ, ಇದು ಸೌಂಡ್ ಬರುತ್ತೆ. ಇದೆಲ್ಲರ ಹತ್ರನೂ ಇರಲ್ಲ. ದಯವಿಟ್ಟು ಆದಷ್ಟು ಲೈನ್ಮ್ಯಾನ್ಗಳು, ಇದ್ರ ಬೆಲೆ ಎಷ್ಟು?
ಮುನ್ನೂರು ನಾನ್ನೂರು.
ಮುನ್ನೂರು, ನಾನ್ನೂರು, ಐದುನೂರು, ದೊಡ್ಡ ಭಾರ ಅಲ್ಲ, ಎಲ್ಲೋ ಕಳೀತೀರಾ. ಇವತ್ತಿನ ಹದಿನೈದು ಹದಿನೇಳನೇ ಬ್ಯಾಚ್ ಹುಡುಗರು ಬುಲೆಟು ಐಫೋನ್ಗಳನ್ನ ಇಟ್ಕೊಂಡು ಓಡಾಡ್ತೀರಾ, ಅದರಿಂದ ನಿಮ್ಮ ಜೀವ ಉಳಿಯಲ್ಲ. ಈ ಐದು ನೂರು ರೂಪಾಯಿ ಪ್ರಾಡಕ್ಟಿಂದ ನಿಮ್ಮ ಜೀವ ಉಳಿಯುತ್ತೆ. ದಯವಿಟ್ಟು ಇಟ್ಕೊಳ್ಳಿ. ಆಮೇಲೆ ಈ ಕ್ಯಾಂಪ್ ಲೈನ್ ಮ್ಯಾನ್ಗಳು ಏನಿದ್ದೀರಾ, ದಯವಿಟ್ಟು ಲೈ ಹೆಲ್ಮೆಟ್ನ ಕಂಪಲ್ಸರಿ ನಿಮ್ಮ ಜೊತೇಲಿ ಇಟ್ಕೊಳ್ಳಿ. ಆಮೇಲೆ ಒಂದು ಅರ್ಥರಾಡ್ನ ಆದಷ್ಟು ನಿಮಗೆ ಗಾಡೀಲಿ ಇಟ್ಕೊಂಡು ಹೋಗೋ ಥರ ಅರ್ಥರಾಡ್ನ ಒಂದು ತಯಾರು ಮಾಡ್ಕೊಳ್ಳಿ ನೀವೇ ಸ್ವಂತ. ಯಾಕಂದರೆ ಅನುಭವ ಏನು ನಿಮ್ಗೆ ಅದರಲ್ಲಿ ಏನು ಭಾರಿ ದೊಡ್ಡ ಟೆಕ್ನಾಲಜಿ ಏನಿಲ್ಲ.
ಅದು ಮುಟ್ಟಿದ್ರೆ ಸಪ್ಲೈ ಬರುತ್ತಾ ಬರಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಅರ್ತ್ ರಾಡ್ ರೆಡಿ ಮಾಡ್ಕೊಳ್ಳಿ.
ಇಲ್ಲ ಸರ್, ಎಲ್ಲ ಕ್ಯಾಂಪ್ಗೆಲ್ಲ ಕೊಟ್ಟಿದ್ದಾರೆ ಸರ್.
ಫ್ಲೆಕ್ಸಿಬಲ್ ಕೊಟ್ಟಿದ್ದಾರೆ, ತಗೊಂಡು ಹೋಗಕ್ಕಾಗಲ್ಲ ಮಿಸ್ರಿ.
ಇಲ್ಲ, ಕ್ಯಾಂಪ್ಗಳಲ್ಲಿ ಇಟ್ಕೊಂಡಿದ್ದೀವಿ ಸರ್.
ಅಲ್ಲ ಇಟ್ಕೊಂಡಿದ್ದೀರ.
ಕ್ಯಾರಿ.
ನಾನೇನ್ ಹೇಳ್ತೀನಿ, ನಾನು ನೋಡಿರಂಗೆ ಗಾಡಿಗಳಲ್ಲಿ ಜಿಯೋ ಎಸ್ ರಾಡ್ ಇರುತ್ತೆ.
ಹೌದು ಸರ್.
ನಾನು ಇವತ್ತಿನವರೆಗೂ ಗಾಡಿಲಿ ಅರ್ತ್ ರಾಡ್ ಇಟ್ಕೊಂಡಿರೋದು ನಾನು ನೋಡಿಲ್ಲ.
ಹ್ಮ್ ಹೌದು.
ಇದನ್ನ ನೀವೆಲ್ಲರೂ ನೋಡಿರ್ತೀರ. ದಯವಿಟ್ಟು ಬೇಡ. ಏ ಏನಾಗುತ್ತೆ ಬಿಡು ಅನ್ನೋದಕ್ಕಿಂತ ಏನಾಗುತ್ತೋ ಅನ್ನೋದನ್ನ ಯೋಚನೆ ಮಾಡೋಣ ಅಲ್ವಾ? ಏನಾಗುತ್ ಏನಾಗಲ್ಲ ಅನ್ನೋ ಅದು ಬೇಡ. ಯಾಕೆ ನಮ್ಗೆ ಅಷ್ಟೊಂದು ಓವರ್ ಕಾನ್ಫಿಡೆನ್ಸ್? ಇವಾಗ ಮೇಸ್ತ್ರಿ ಒಂದು ಮಾತಾಡಿದ್ರು, ಓವರ್ ಕಾನ್ಫಿಡೆನ್ಸು, ತಾಶ್ಚರ್ಯ, ಸೇಫ್ಟಿ. ಯಾಕೆ ಇವತ್ತು ನೀವು ಉಳ್ಕೊಂಡ್ರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತಾ? ನಿಮ್ಮ ಕುಟುಂಬ ಚೆನ್ನಾಗಿದ್ರೆ bescom ಕುಟುಂಬ ಚೆನ್ನಾಗಿರುತ್ತಾ? ನೀವೇ ಇಲ್ಲದೆ ಏನ್ ಸಾರ್ಥಕತೆ? ನೀವು ಕೆಲ್ಸಕ್ಕೆ ಸೇರಿ ಏನ್ ಸಾರ್ಥಕತೆ? ಮದುವೆ ಆಗಿ ಏನ್ ಸಾರ್ಥಕತೆ? ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡಂತ ತಂದೆ ತಾಯಿಗಳು ಎಷ್ಟು ಬಾಧೆ ಪಡ್ಬೋದು. ಪುತ್ರ ಶೋಕಂ ನಿರಂತರಂ ಅಂತಾರೆ. ಆ ತಂದೆ ತಾಯಿಗಳು ನೋವು ನಮಗೆ ಹೆಂಗ್ ಗೊತ್ತಾಗಬೇಕು? ಸತ್ತೋಗಿರ್ತೀವಿ. ಒಂದು ಕ್ಷಣ ಲೈನ್ ಮ್ಯಾನು ಪೋಲ್ ಮೇಲೆ ಹತ್ತಿ ಲೆವೆನ್ ಕೆ ವಿ ಟಚ್ ಮಾಡ್ದಂದ್ರೆ ಒಂದು ಕ್ಷಣ ಮಹಾ ಅಂದ್ರೆ ಒಂದು ಒಂದು ನಿಮಿಷದವರೆಗೂ ಒದ್ದಾಟ, ಅದಾದ್ಮೇಲೆ ಗೊತ್ತಾಗಲ್ಲ, ತನಗೆ ಗೊತ್ತಾಗಲ್ಲ ಏನಾಯ್ತು ನನಗೆ ಅಂತ. ಇವತ್ತು ಎಲ್ಲ ಎಸ್ಕಾಮ್ಗಳು ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ, ಒಬ್ಬ ಪವರ್ ಮ್ಯಾನ್ಗೆ ಪೋಲ್ ಮೇಲೆ ಏನಾದರೂ ಆಕ್ಸಿಡೆಂಟ್ ಆಗಿ ಅಥವಾ ಅವನು ಅರಜೀವನಾಗಿದ್ರೆ ಅವನು ಇಳಿಸುವಂತ ಒಂದು ಸರಿಯಾಗಿರೋ ಒಂದು ಎಕ್ವಿಪ್ಮೆಂಟ್ ಇಲ್ಲ. ಆಯ್ತು, ಆಕಸ್ಮಿಕವಾಗಿ ಒಂದು ಆಕ್ಸಿಡೆಂಟ್ ಆಯ್ತು, ಏನೋ ಆಯ್ತು, ಮತ್ತೊಂದಾಯ್ತು, ಆದ್ರೆ ಅವ್ನು ಇಳ್ಸೋದ್ ಹೆಂಗ್ ಗೊತ್ತೇನ್ರಿ? ಏನು ಏಣಿಯಿಂದ ಹಗ್ಗ ಕಟ್ಟಿ ಹಿಂಗ್ ಬಿಡೋದು, ಏನು ಬಿಂದಿಗೆ ಕೆಟ್ಟೋಯ್ತಾ, ಬಾವಿಲ್ ಬಿಡೋ ಬಿಂದಿಗೆ ಕೆಟ್ಟೋಯ್ತಾ? ದಯವಿಟ್ಟು ಅದಕ್ಕೊಂದು ಮಾಡಿ. ಇವತ್ತು ನಮ್ಮ ಬಾರ್ಡ್ರನ್ನ, ಗಡಿನ ಕಾಯ್ತಿರುವಂತಹ ಯೋಧರಿಗೆ ಬುಲೆಟ್ ಪ್ರೂಫ್ ಜಾಕೆಟ್ಗಳು ಕೊಟ್ಟಿದ್ದಾರೆ. ಸೊ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಅದಕ್ಕೇನ್ ಬೇಕು ಒಂದು ಇಡಬೇಕು ಆ ಕಿಟ್ನ. ಅಕಸ್ಮಾತ್ ಏನಾದ್ರೂ ಆಯ್ತಪ್ಪ, ಇವಾಗ ಅಕಸ್ಮಾತ್ ಇಳಿಸೋವಾಗ್ಲೇ ಎಲ್ಲೋ ಕೈ ದಿಪ್ಪು, ಯಾಕಂದ್ರೆ ಒಬ್ಬ ಪವರ್ ಮ್ಯಾನ್ ತೀರ್ಕೊಂಡಾಗ ಇನ್ನೊಬ್ಬ ಪವರ್ ಮ್ಯಾನ್ ಹೆಂಗ್ರಿ ಶಕ್ತಿ ಬರುತ್ತೆ? ನಡ್ಗೋಗಿರುತ್ತೆ ಅವ್ನ ಜೀವ, ಆ ಹೆಣ ನೋಡಿ ನಡ್ಗೋಗಿರುತ್ತೆ ಅವ್ನ ಜೀವ, ಹೆಂಗೆ ಹಗ್ಗ ಕಟ್ಟಿ ಕೆಳಗಡೆ ಇಳಿಸ್ತಾನೆ? ಯಾರಿಗೆ ಆಗ್ಲಿ ಜೀವ ಜೀವನೇ. ಅಟ್ಲೀಸ್ಟ್ ಅವ್ರನ್ನೊಂದು ಸೇಫ್ ಆಗಿ ಕೆಳಗಡೆ ಇಳಿಸುವಂತ ಒಂದು ಎಕ್ವಿಪ್ಮೆಂಟ್ ಕೊಡಿಸಿ. ದುಡ್ಡು ಎಲ್ಲದರಲ್ಲೂ ಮಾಡ್ತೀರಾ, ದರಿದ್ರ ದುಡ್ಡುಗಳು ಮಾಡದೆ ಅಟ್ಲೀಸ್ಟ್ ಪವರ್ ಮ್ಯಾನ್ಗಳ ಜೀವದ ಜೊತೆಯಲ್ಲಿ ಆಟ ಆಡದೆ ಅದರಲ್ಲಾದ್ರೂ ಒಂದು ಕ್ವಾಲಿಟಿ ಪ್ರಾಡಕ್ಟ್ಸ್ನ ಮತ್ತು ಕ್ವಾಲಿಟಿ ಆಫ್ ಏನು ವರ್ಕ್ನ ಹೇಳ್ಕೊಡಿ, ಕಲಿಸಿ, ಪ್ರತಿಯೊಂದನ್ನು ಮಾಡಿ. ಇದು ನಿಜವಾಗ್ಲೂ ಆ ಪವರ್ ಮ್ಯಾನ್ಗಳನ್ನ ಹಗ್ಗ ಕಟ್ಟಿ ಇಳಿಸುವಾಗ ನೋಡಿದ್ರೆ ಹೊಟ್ಟೆ ಎಲ್ಲ ಉರಿದೋಗುತ್ತೆ, ಇನ್ನು ನಾವು ಯಾವ ಕಾಲ್ಮಂದಲ್ಲಿ ಇದೀವಪ್ಪ ಅಂತ. ನಿಜವಾಗ್ಲೂ ದೌರ್ಭಾಗ್ಯ. ಈಗ ನಾವು ಈ ನಾವು ಟೆಂಪ್ರವರಿ ಮಾಡುವಾಗ ನೋಡಿದೀವಿ ಆಕ್ಸಿಡೆಂಟ್ಗಳಾದಾಗ, ಆಕ್ಸಿಡೆಂಟ್ಗಳು ಆಗ್ತಿದ್ದಿಲ್ಲ ಅವತ್ತಿಗೆ. ಅಂದ್ರೆ ಅವತ್ತು ಇನ್ಸ್ಟಾಲೇಷನ್ಸ್ ಕಮ್ಮಿ ಇತ್ತು, ಕ್ರಾಸಿಂಗ್ಗಳು ಕಮ್ಮಿ ಇತ್ತು, ಪ್ರತಿಯೊಂದು ಕಮ್ಮಿ ಇತ್ತು. ಇವತ್ತು ನೂರ ಮೂವತ್ತಾರು ಎನ್ ಜಿ ಒಗಳಂತೆ ಆ eleven K V eleven K V ನೂರ ಮೂವತ್ತಾರು ಪಾಸ್ ಆಗ್ತಾ ಇರ್ತದೆ, ಅದನ್ನ ನೋಡ್ಕೊಳ್ಳಲ್ಲ, ಏನೇನೋ ದೌರ್ಭಾಗ್ಯ. ಆದ್ರೆ ಪ್ರತಿಯೊಂದಕ್ಕೂ ಸೇಫ್ಟಿ ಅನ್ನೋ ಒಂದು ಮಾನದಂಡ ಇಟ್ಕೊಳ್ಳಿ, ನಿಮ್ಮ ಜೀವನ ನೀವು ಕಾಪಾಡ್ಕೊಳ್ಳಿ. ಇವತ್ತು ನಿಜವಾಗ್ಲೂ ಖುಷಿ ಆಯ್ತು, ಕನಕ ಜಯಂತಿನ ಇಲ್ಲೇ ಮಾತಾಡ ಮಾಡಿದಷ್ಟು ಖುಷಿ ಆಗ್ತದೆ ನನಗೆ. ಏನು ಕೊರಟಗೆರೆ ಒಂದು ಶಾಖೆಯಲ್ಲಿ ಬಂದು ಎಲ್ಲ ಪವರ್ ಮ್ಯಾನ್ಗಳು ನಿಂತಿದ್ದೀರಾ, ದಯವಿಟ್ಟು ಎಲ್ಲರೂ ಸಮಯಕ್ಕೆ ಬನ್ನಿ, ಸಮಯಕ್ಕೆ ಮನೆಗೆ ಹೋಗಿ, ನಿಮ್ಮ ಹೆಂಡತಿ ಮಕ್ಕಳ ಜೊತೆಲಿ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿ. ಒಂದು ಓ ಎನ್ ಎಮ್ಗಳಲ್ಲಿ ಒಂದಿಷ್ಟು ಗೊಂದಲಗಳು ಇರ್ತವೆ, ಅಂದ್ರೆ ಅವರಲ್ಲೇ ಒಂದು ಈಗೋ, ಏ ಇವನು ಹೇಳಿದ್ ನಾನೇನ್ ಕೇಳಬೇಕು, ನಾನು ಹೇಳಿದ್ದು ಅವನೇನ್ ಕೇಳಬೇಕು, ಇವು ಯಾವುದು ಬೇಡ. ಕೆಲಸದಲ್ಲಿ ಯಾವುದನ್ನು ಕನ್ಸಿಡರ್ ಮಾಡಬೇಡಿ. ಕೆಲಸ ಕೆಲಸನೇ. ಕೆಲಸ ಮುಗಿದ್ಮೇಲೆ ನೀವು ಬಟ್ಟೆ ಬಿಚ್ಕೊಂಡು ಜಗಳಾಡಿ, ನೀವು ಹೊಡೆದಾಡಿ, ಅದು ನಿಮ್ಮ ಪರ್ಸ್ನಲ್. ಬಟ್ ಕೆಲಸದಲ್ಲಿ ಮಾತ್ರ ಯಾವುದೇ ರೀತಿಯಾದ ಒಂದು ಗೊಂದಲಗಳು, ಕಿತ್ತಾಟಗಳು ಬೇಡ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು. ಒಂದಿಷ್ಟು ಪ್ರಕರಣಗಳು ನೀವು ನೋಡಿದ್ರೆ ಎ ಇ ಏನೋ ಹೇಳ್ದ, ಜೆ ಇ ಏನೋ ಹೇಳ್ದ, ಇದನ್ನ ಕೇಳದೆ ಅಥವಾ ಇವ್ನ್ ಏನೋ ಒತ್ತಡ ಇತ್ತು, ಮನೆ ಪ್ರಾಬ್ಲಮ್ ಇತ್ತು, ಏನೋ ಇತ್ತು, ಅದನ್ನ ಕೇಳ್ದ ಹೇಳಿದಾನೆ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದು ಕಡೆ ಕೋಪದಲ್ಲಿ ಹೋಗಿ ಹತ್ತಿ ಸತ್ತೋಗಿರೋ ಪ್ರಕರಣಗಳು ತುಂಬಾ ಕೇಳಿರ್ತೀವಿ, ಕೇಳಿದೀವಿ, ಕೇಳ್ತೀವಿ ಮುಂದಕ್ಕೆ. ಅದಾಗದೇ ಇರಲಿ, ಎಲ್ಲರೂ ಸಮಾನ ಮನಸ್ಥಿತಿಯಿಂದ ಕೆಲಸ ಮಾಡಿ ಚೆನ್ನಾಗಿರಿ. ನಿಮ್ಮ ನಿಮ್ಮ ಕುಟುಂಬಗಳಿಗೆ ನೀವೊಬ್ಬರೇ, ನಿಮಗೆ ಆಲ್ಟರ್ನೇಟ್ ಯಾರು ಇಲ್ಲ. ದಯವಿಟ್ಟು ಅರ್ಥರಾಡಿಲ್ದೆ, ಸೇಫ್ಟಿ ಇಲ್ಲದೆ, ಗ್ಲೌಸ್ಗಳಿಲ್ಲದೆ, ಹೆಲ್ಮೆಟ್ಗಳಿಲ್ಲದೆ ಯಾರೂ ಕೆಲಸ ಮಾಡಬೇಡಿ. ನಿಮ್ಮ ಎ ಇ ಜೆಗಳಿಗೆ ಪ್ರತಿದಿನ ಕೆಲಸಕ್ಕೆ ಹೋಗುವಾಗ ನಿಮ್ಮ ಸೇಫ್ಟಿ ಎಕ್ವಿಪ್ಮೆಂಟ್ಸ್ನ ಹಾಕಿ ಕಂಬ ಹತ್ತಿ ಒಂದು ನಿಮ್ಮಲ್ಲೇ ಜಾಗೃತಿ ಮೂಡಿದ್ರೆ ಮುಂದಿನ ದಿನಗಳಲ್ಲಿ ಈ ಆಕ್ಸಿಡೆಂಟ್ಸ್ ಅನ್ನೋದು ಜೀರೋ ಟಾಲರೆನ್ಸ್ ಆಗಬೇಕು. ಯಾವುದೇ ಕಾರಣಕ್ಕೂ ಆಕ್ಸಿಡೆಂಟ್ಸ್ಗಳ ಸಂಖ್ಯೆ ಕೇಳಿ ಬರಬಾರ್ದು. ಇದಕ್ಕೆ ಇಲಾಖೆನೂ ಒತ್ತು ಕೊಡ್ತಾ ಇದೆ, ನೀವುಗಳು ಒತ್ತು ಕೊಡಿ. ಇಲ್ಲಿ ಯಾರು ಏನೇ ಹೇಳಿದ್ರು, ಯಾರು ಏನೇ ಮಾತಾಡಿದ್ರು, ಯಾರು ಏನೇ ಮಾಡಿದ್ರು ಪ್ರಯೋಜನವಿಲ್ಲ. ನಿಮ್ಮಲ್ಲಿ ನೀವು ಜಾಗೃತಿ ಆಗಬೇಕು, ನಿಮ್ಮಲ್ಲಿ ನೀವು ಬದಲಾವಣೆ ತರಬೇಕು. ಎಲ್ಲ ಕೊರಟಗೆರೆಯ ಪವರ್ ಮ್ಯಾನ್ಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮೆಲ್ಲರ ಜೀವನ ಚೆನ್ನಾಗಿರ್ಲಿ. ನೀವೆಲ್ಲರೂ ಕೊನೆಗೆ ಶಾಲ್ ಹಾಕೊಂಡು ಸನ್ಮಾನ ಮಾಡಿಸ್ಕೊಂಡು ಮನೆಗೆ ಹೋಗ್ಬೇಕು ಅನ್ನೋದು ನನ್ನ ಒಂದು ಪರಮ ಇಚ್ಛೆ. ನೀವು ಯಾರು ಹೂನಾರ ಹಾಕಿಸ್ಕೊಂಡು ಸ್ಮಶಾನಕ್ಕೆ ಹೋಗ್ಬಾರ್ದು. ಇದನ್ನ ನಿಮ್ಮ ಕುಟುಂಬನೂ ಸಹ ಬಯಸುತ್ತೆ, ನಿಮ್ಮ ಕುಟುಂಬದಲ್ಲಿ ಒಬ್ಬನಾದ ನಾನು ಸಹ ಬಯಸ್ತೀನಿ. ನಮಗೆ ಮಾತಾಡೋದಕ್ಕೆ ಮತ್ತು ನಮಗೆ ಈ ಅವಕಾಶ ಮಾಡಿಕೊಟ್ಟಂತಹ ಕೊರಟಗೆರೆಯ ಕೃಷ್ಣಮೂರ್ತಿ ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಎಲ್ಲರೂ ಸೇಫ್ ಆಗಿರಿ, ಎಲ್ಲರೂ ಜಾಗೃತರಾಗಿರಿ, ನಿಮ್ಮ ಜೀವನ ನೀವು ಕಾಪಾಡ್ಕೊಳ್ಳಿ, ನಿಮ್ಮ ಜೀವ ನಿಮ್ಮ ಹಕ್ಕು. ಕೊನೆಯದಾಗಿ ಒಂದು ಜೈಕಾರ ಆಗ್ತಾ ನಾವು ಈ ಕಾರ್ಯಕ್ರಮ ಮುಗಿಸೋಣ. ಎಲ್ಲರೂ ಗಟ್ಟಿ ಧ್ವನಿಯಲ್ಲಿ ಹೇಳೋಣ. ಇದು ಬೆಂಗಳೂರಲ್ಲಿ ಕೂತಿರುವಂತ ಎಂ ಡಿ ಸಾಹೇಬರು ಕೇಳಿಸ್ಬೇಕು. ಓಕೆ ಜೈ bescom, ಜೈ bescom, ಜೈ ಪವರ್ ಮ್ಯಾನ್, ಜೈ ಪವರ್ ಮ್ಯಾನ್, ಜೈ ಪವರ್ ಮ್ಯಾನ್.
ಓಕೆ.
ತುಂಬಾ thanks. Thank you, thank you, thank you, thank you, thank you sir, thank you. ನಮ್ಮ ಮಾತುಗಳಿಂದ ಒಂದಿಷ್ಟು ಬದಲಾವಣೆಗಳು ಬಂದ್ರೆ ಅದೇ ನನ್ನ ಖುಷಿ. ನನ್ನ ಪ್ರಯತ್ನಕ್ಕೆ ಒಂದು ನನಗೆ ಫಲ ಸಿಕ್ಕಂಗೆ. Thank you, thank you, thank you. ಯಾಕೆ ಸಾಹೇಬ್ರೆ ಎಲ್ಲಿ ಹೋಗಿದ್ರಿ?
ಕಲೆಕ್ಷನ್ ಹೋಗಿ.
ಕಲೆಕ್ಷನ್ಗೆ ಹೋಗಿದ್ರಾ? ಆಯ್ತಾ ಡ್ರೈವರ್ ಸಾಹೇಬ್ರು, ನೀವು ಹುಷಾರ ಗಾಡಿ ಓಡಿಸ್ಬೇಕು. ಆ?